ನಮಸ್ಕಾರ ಸ್ನೇಹಿತರೆ, ನಿಮ್ಮ Any Doubt Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ I P L ತಂಡಗಳಿಗೆ ಕೋಟಿ ಕೋಟಿ ರೂಪಾಯಿ ಎಲ್ಲಿಂದ ಬರುತ್ತೆ, ಚಾಂಪಿಯನ್ ಆದ ಆರ್ ಸಿ ಬಿಗೆ ಸಿಕ್ಕಿದ್ದು ಇಪ್ಪತ್ತು ಕೋಟಿ ಅಷ್ಟೇನಾ, ಪಂಜಾಬ್ ಮತ್ತು ದೆಹಲಿ ಹದಿನೆಂಟು ವರ್ಷದಿಂದ ಕಪ್ಪನ್ನೇ ಗೆದ್ದಿಲ್ಲ, ಆದರೂ ಹೇಗೆ ಕೋಟಿ ಕೋಟಿ ಸಂಪಾದನೆ ಮಾಡ್ತಿದ್ದಾವೆ? ಹಾಗೆಯೇ ಹದಿನಾಲ್ಕು ವರ್ಷದ ಪೋರನಿಗೆ super striker of the session ಪ್ರಶಸ್ತಿಗೆ ಸಿಕ್ಕಿದ ಬಹುಮಾನ ಏನು? ಈ ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಂಡಿಯನ್ ಪ್ರೀಮಿಯರ್ ಲೀಗ್ ವಿಶ್ವದ ಅತಿ ದೊಡ್ಡ ಕ್ರಿಕೆಟ್ ಲೀಗ್ ಆಗಿದೆ. ಇದು ಯಾವ ರೀತಿ ಶುರುವಾಯಿತು, ಇದರ ಇತಿಹಾಸವನ್ನು ತಿಳಿಯೋಣ ಬನ್ನಿ. ಈ I P ಎಲ್ನ ನಮ್ಮ ಭಾರತಕ್ಕೆ ತಂದಿದ್ದು ಲಲಿತ್ ಮೋದಿ ಅವರು. ಇವರು ಅಮೇರಿಕಾದಲ್ಲಿ ಹೈಯರ್ ಸ್ಟಡೀಸ್ನ ಮಾಡ್ತಿರುವಾಗ ಅಲ್ಲಿ ಎನ್ ಬಿ I league ನಡೆಯೋದನ್ನು ನೋಡಿ ಅದೇ ಥರ ನಮ್ಮ ದೇಶದಲ್ಲೂ ಕೂಡ ಒಂದು ಲೀಗ್ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ನಮ್ಮ ಇಂಡಿಯಾದಲ್ಲಿ ಆವಾಗ ಬಾಸ್ಕೆಟ್ಬಾಲ್ ಅಷ್ಟೊಂದು ಪ್ರಸಿದ್ಧಿಯಾಗಿರಲಿಲ್ಲ, ಇವಾಗಲೂ ಏನು ಅಷ್ಟೊಂದು ಪ್ರಸಿದ್ಧಿಯಾಗಿ ಇಲ್ಲ. ಆವಾಗ ಇಂಡಿಯಾದಲ್ಲಿ ಜನ ಹುಚ್ಚೆದ್ದು ನೋಡ್ತಿದ್ದಿದ್ದೆ ಕ್ರಿಕೆಟ್. ಆ ಸಮಯದಲ್ಲೇ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿ ಸಿ ಸಿ ಐನ ಮುಂದೆ ನಮ್ಮ ಲಲಿತ್ ಮೋದಿ ಅವರು ಒಂದು ಪ್ರಪೋಸಲ್ನ ಇಡ್ತಾರೆ. ಆದರೆ ಇದನ್ನು ಬಿ ಸಿ ಸಿ ಐ ಅವರು ರಿಜೆಕ್ಟ್ ಮಾಡ್ತಾರೆ. ಯಾಕೆ ಅಂದರೆ ಆವಾಗ ನಡೀತಿದ್ದಿದ್ದು ಒ ಡಿ I ಅಂದರೆ ಒನ್ ಡೇ ಇಂಟರ್ನ್ಯಾಷನಲ್ ಕ್ರಿಕೆಟ್ ಮತ್ತು ಟೆಸ್ಟ್ ಮ್ಯಾಚ್. ಅದು ಪೂರ್ಣಗೊಳ್ಳೋದಕ್ಕೆ ಒಂದು ದಿನ ಅಥವಾ ಐದು ದಿನಾನೇ ಬೇಕಾಗಿತ್ತು. ಅದರಿಂದ ಈ ಕ್ರಿಕೆಟ್ನ ಲೀಗ್ ಮಾಡಿ ನಡ್ಸೋಕ್ಕೆ ಆಗಲ್ಲ ಅಂತ ಬಿ ಸಿ ಸಿ ಐ ಅವರು ರಿಜೆಕ್ಟ್ನ ಮಾಡಿದ್ರು. I P ಎಲ್ನ ಶುರು ಮಾಡುವುದಕ್ಕೆ ಟರ್ನಿಂಗ್ ಪಾಯಿಂಟ್ ಸಿಕ್ಕಿದ್ದೇ ಎರಡು ಸಾವಿರದ ಏಳರ T twenty world cup.
In the air, Sreesanth takes it. India win.
ಈ ವರ್ಲ್ಡ್ ಕಪ್ನಲ್ಲಿ ಇಂಡಿಯಾ ಪಾಕಿಸ್ತಾನದ ವಿರುದ್ಧ ಗೆದ್ದು ಜಗತ್ತಿನ ಟಿ ಟ್ವೆಂಟಿ ಮೊದಲ ಚಾಂಪಿಯನ್ ಆಯಿತು. ಈ ಸಮಯದಲ್ಲೇ ಕ್ರಿಕೆಟ್ ಕ್ರೇಜ್ ಜಾಸ್ತಿ ಆಯಿತು. ಈ ಸಮಯನೇ ಒಳ್ಳೆಯ ಅವಕಾಶವಾಗಿ ಮಾಡಿಕೊಂಡ ಲಲಿತ್ ಮೋದಿ ಆ ಸಮಯದಲ್ಲೇ ಬಿ ಸಿ ಸಿ ಐನ ವೈಸ್ ಪ್ರೆಸಿಡೆಂಟ್ ಆಗಿರ್ತಾರೆ. ಎರಡು ಸಾವಿರದ ಎಂಟರಲ್ಲಿ I P ಎಲ್ಗೆ ಬುನಾದಿ ಹಾಕಿದರು. ಆ ಸಮಯದಲ್ಲಿ ಬಿ ಸಿ ಸಿ ಐ ಅಂದರೆ ಯಾರಿಗೂ ಲೆಕ್ಕನೇ ಇರಲಿಲ್ಲ. ಇವಾಗ ವರ್ಲ್ಡ್ನ ರಿಚೆಸ್ಟ್ ಕ್ರಿಕೆಟ್ ಅಸೋಸಿಯೇಷನ್ ಅಂದರೆ ಅದು ನಮ್ಮ ಬಿ ಸಿ ಸಿ ಐ. ಇದು I C C ಐಗಿಂತ richest cricket association. ಈ I P ಎಲ್ನಿಂದ ಬಿ ಸಿ ಸಿ ಐಗೆ ದುಡ್ಡಿನ ಸುರಿಮಳೆನೇ ಸುರಿಯಲು ಸ್ಟಾರ್ಟ್ ಆಗುತ್ತೆ. ಹಾಗಾದರೆ I P ಎಲ್ನಿಂದ ಬಿ ಸಿ ಸಿ ಐಗೆ ದುಡ್ಡು ಹೇಗೆ ಬರುತ್ತೆ? ಈ ಫ್ರಾಂಚೈಸಿಗಳು ಕೋಟಿ ಕೋಟಿ ದುಡ್ಡನ್ನ ಹೇಗೆ ಮಾಡ್ತಾರೆ?
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ R P S G groups ಏಳು ಸಾವಿರದ ತೊಂಬತ್ತು ಕೋಟಿ ಕೊಟ್ಟು ಲಕ್ನೋ ಟೀಮನ್ನು ಕೊಂಡುಕೊಳ್ಳುತ್ತದೆ. ಹಾಗೆ C B C capital partners ಐದು ಸಾವಿರದ ಆರುನೂರ ಇಪ್ಪತ್ತೈದು ಕೋಟಿ ಕೊಟ್ಟು ಗುಜರಾತ್ ಟೈಟನ್ಸ್ ತಂಡವನ್ನು ಕೊಂಡುಕೊಳ್ತಾರೆ. ಈ ಪೂರ್ಣ ಹಣವು ಬಿ ಸಿ ಸಿ ಐನ ಬೊಕ್ಕಸೆಗೆ ಬರುತ್ತದೆ. ಇದನ್ನು ಹೊರತುಪಡಿಸಿ ಹೆಚ್ಚಿನ ಹಣ ಗಳಿಸುವ ಹಾದಿನೇ ಬ್ರಾಡ್ಕಾಸ್ಟಿಂಗ್. ಈ ಐ ಪಿ ಎಲ್ ಪಂದ್ಯಗಳನ್ನು ಜಿಯೋ ಸಿನಿಮಾ ಅಥವಾ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ನೀವು ನೋಡ್ತಾನೆ ಇರ್ತೀರ. ಈ ಪ್ರಸಾರದ ಹಕ್ಕನ್ನು ಪಡೆಯೋದಕ್ಕೆ ಹಾಟ್ಸ್ಟಾರ್ ಮತ್ತು ಜಿಯೋ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಬ್ರಾಡ್ಕಾಸ್ಟಿಂಗ್ ರೈಟ್ಸ್ ನಲವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತು ಕೋಟಿಯನ್ನು ವ್ಯಯಿಸಿರ್ತಾರೆ. ಅದರಲ್ಲಿ ಐವತ್ತು ಪರ್ಸೆಂಟ್ ಭಾಗವನ್ನು ಬಿ ಸಿ ಸಿ ಐಗೆ, ಅಂದರೆ ಇಪ್ಪತ್ನಾಲ್ಕು ಸಾವಿರದ ನೂರ ತೊಂಬತ್ತೈದು ಕೋಟಿಯನ್ನು ತಾನಿಟ್ಕೊಂಡು ಉಳಿದಂತಹ ಐವತ್ತು ಭಾಗವನ್ನು ಹತ್ತು ತಂಡಗಳಿಗೆ ಪ್ರತಿ ವರ್ಷದಂತೆ ಐದು ವರ್ಷಗಳಿಗೆ ನಾನ್ನೂರ ಎಂಬತ್ತ್ಮೂರು ಪಾಯಿಂಟ್ ಎಂಬತ್ತು ಕೋಟಿಗಳನ್ನು ಹಂಚಲಾಗುತ್ತದೆ. ಇದು ತಂಡಗಳಿಗೆ ಬರುವ ಅತಿ ದೊಡ್ಡ ರೆವೆನ್ಯೂ ಭಾಗ ಆಗಿದೆ. ಸ್ನೇಹಿತರೆ, ನೀವು ನೋಡೇ ಇರ್ತೀರ Tata I P L, Vivo I P L, Pepsi I P L ಈ ರೀತಿ ಟೈಟಲ್ ಸ್ಪಾನ್ಸರ್ ಆಗೋಕ್ಕೆ ಟಾಟಾ ಕಂಪ್ನಿ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರ ತನಕ ಎರಡು ಸಾವಿರದ ಐನೂರು ಕೋಟಿಯನ್ನು ಕೊಟ್ಟಿರುತ್ತದೆ. ಅದರ ಜೊತೆಗೆ ಅಫಿಷಿಯಲ್ ಪಾರ್ಟ್ನರ್ಗಳು. ಈ ಅಫಿಷಿಯಲ್ ಪಾರ್ಟ್ನರ್ಗಳು ಅಂದರೆ ಯಾರು ಗೊತ್ತಾ? Angel One, My Eleven Circle, RuPay card, Master Card, Jio Cinema, Tata. ನೀವೇ ನೋಡಿರ್ತೀರ CEAT strategic time out, RuPay on the go force, My Eleven Fantasy King, ಇವುಗಳೇ ಅಫಿಷಿಯಲ್ ಪಾರ್ಟ್ನರ್ಸ್ಗಳು. ಹಾಗೆ ನಾವೆಲ್ಲ ಕಮೆಂಟ್ರಿನಲ್ಲಿ ಕೇಳೇ ಇರ್ತೀವಿ, ನಾಲ್ಕು ಹೊಡೆದ್ರೆ RuPay on the go force four ಅಂತ. ಹಾಗೆ ಟೈಮ್ ಔಟ್ ಕೊಡಬೇಕಾದ್ರೆ ಸಿಯೆಟ್ ಸ್ಟ್ರಾಟಜಿಕ್ ಟೈಮ್ ಔಟ್, ಈ ರೀತಿ ಅಫಿಷಿಯಲ್ ಪಾರ್ಟ್ನರ್ಸ್ ಕಂಪ್ನಿಗಳು ಕೂಡ ಪಾಲುದಾರಿಕೆ ಹೊಂದಲು ಬಿ ಸಿ ಸಿ ಐಗೆ ಐನೂರು ಕೋಟಿಗೂ ಹೆಚ್ಚು ದುಡ್ಡನ್ನು ನೀಡುತ್ತವೆ. ಈ broadcasting title partners, official partners ಈ ಮೂಲದಲ್ಲಿ ಬಂದಂತಹ ಹಣಗಳನ್ನು ಹತ್ತು ತಂಡಗಳಿಗೆ ಅರ್ಧ ಭಾಗವನ್ನು ನೀಡಲಾಗುತ್ತದೆ. ಈ ಬಿ ಸಿ ಸಿ ಐಗೆ ಸಂಪೂರ್ಣ ಹಣ ಬರೋದು ಯಾವುದರಿಂದ ಅಂದರೆ, ಇವಾಗ ರೀಸೆಂಟಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಲಕ್ನೋ ಮತ್ತು ಗುಜರಾತ್ ತಂಡಗಳನ್ನು ಕ್ರಮವಾಗಿ ಏಳು ಸಾವಿರದ ತೊಂಬತ್ತು ಕೋಟಿ ಮತ್ತು ಐದು ಸಾವಿರದ ಆರುನೂರ ಇಪ್ಪತ್ತೈದು ಕೋಟಿ ಕೊಟ್ಟು ಕೊಂಡ್ಕೊಳ್ತಾರೆ. ಇಷ್ಟು ಪೂರ್ಣ ಹಣ ಬಿ ಸಿ ಸಿ ಐನ ಪಾಲಾಗುತ್ತೆ. ಹಾಗಾದರೆ ಹದಿನೆಂಟು ವರ್ಷದಿಂದ ಒಂದು ಬಾರಿಯೂ ಕಪ್ ಗೆಲ್ಲದ ಪಂಜಾಬ್ ಮತ್ತು ದೆಹಲಿ ಫ್ರಾಂಚೈಸ್ಗಳು ಹೇಗೆ ದುಡ್ಡು ಮಾಡ್ತಾ ಇದ್ದಾವೆ? ಮತ್ತು ಮೊದಲ ಬಾರಿ ಚಾಂಪಿಯನ್ ಆದ ನಮ್ಮ ಆರ್ ಸಿ ಬಿ ಎಷ್ಟು ದುಡ್ಡು ಮಾಡ್ತು? ನೀವೇ ನೋಡಿರ್ತೀರ ಸ್ನೇಹಿತರೆ, ತಂಡಗಳ ಜೆರ್ಸಿ ಮೇಲೆ ಕಾಣ್ತಾ ಇರುವ ಕತಾರ್ ಏರ್ವೇಸ್, ಡ್ರೀಮ್ ಲೆವೆನ್ ಮತ್ತು ಕ್ಯಾಪ್ಗಳ ಮೇಲೆ ಬೋಟ್ ಕಂಪನಿ, ಜಿಯೋ, ಇದೇ ಥರ ಬೇರೆ ಬೇರೆ ಬ್ರ್ಯಾಂಡ್ಗಳು ಇರುತ್ತೆ.
ಈ ಕಂಪನಿಗಳು ಅವರ ಬ್ರ್ಯಾಂಡ್ ನೇಮ್ ಹಾಕಿಸೋದಕ್ಕೆ ಕೋಟಿ ಕೋಟಿ ಹಣವನ್ನು ಹೂಡಿಕೆ ಮಾಡ್ತಾರೆ. ಉದಾಹರಣೆಗೆ ಟೀ ಶರ್ಟ್ನ ಮುಂಭಾಗದಲ್ಲಿ ಫೋಟೋವನ್ನು ಹಾಕ್ಸೋದಕ್ಕೆ ಹತ್ತರಿಂದ ಐವತ್ತು ಕೋಟಿ, ಟೀ ಶರ್ಟ್ನ ಹಿಂದೆ ಫೋಟೋವನ್ನು ಹಾಕ್ಸೋದಕ್ಕೆ ಮೂವತ್ತರಿಂದ ಐವತ್ತು ಕೋಟಿಗಳವರೆಗೂ ಕೂಡ ಹೂಡಿಕೆ ಮಾಡಲು ತಯಾರಿರ್ತಾರೆ. ಅದಲ್ಲದೆ ಟೀಮ್ ಬಸ್ಗಳಲ್ಲಿ ಕಂಪನಿ ಲೋಗೋಗಳು, ಅಫಿಷಿಯಲ್ ಆ್ಯಪ್ಗಳಲ್ಲಿ ಟೀಮ್ ಜೆರ್ಸಿ ಮಾರಾಟದ ಮೂಲಕ ಮೂವತ್ತು ಕೋಟಿಗೂ ಅಧಿಕ ಲಾಭವನ್ನು ಗಳಿಸ್ತವೆ. ಮತ್ತು ಒಂದು ಪಂದ್ಯವನ್ನು ನೋಡೋದಕ್ಕೆ ಮೂವತ್ತರಿಂದ ನಲವತ್ತು ಸಾವಿರಕ್ಕೂ ಹೆಚ್ಚು ಜನಗಳು ಸ್ಟೇಡಿಯಂಗಳಿಗೆ ಬರ್ತಾರೆ. ಪ್ರತಿ ಟಿಕೆಟ್ಗೆ ಐನೂರಿಂದ ಹತ್ತು ಸಾವಿರ ಅಂದ್ರೂ ಒಂದೇ ಪಂದ್ಯದಲ್ಲಿ ಕೋಟಿ ರೂಪಾಯಿ ಆದಾಯ ಸಿಗುತ್ತೆ. ಸ್ಟೇಡಿಯಂ ಏನಾದರೂ ಅಭಿಮಾನಿಗಳಿಂದ ತುಂಬೋದ್ರೆ ಹಣದ ಸುರಿಮಳೆನೋ ಸುರಿಮಳೆ. ಅದಲ್ಲದೆ prize money R C B ಚಾಂಪಿಯನ್ಸಿಗೆ ಇಪ್ಪತ್ತು ಕೋಟಿ ಸಿಕ್ತು. ಸಾಮಾಜಿಕ ಮಾಧ್ಯಮಗಳಲ್ಲಿ ತಂಡದ ಅಫಿಷಿಯಲ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿ, ಉದಾಹರಣೆಗೆ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಟ್ವಿಟರ್, ಫೇಸ್ಬುಕ್ಗಳಲ್ಲಿ ಲೈವ್ ಸ್ಟ್ರೀಮ್ ವಿಡಿಯೋ ಪೋಸ್ಟ್ಗಳನ್ನು ಹಾಕುವ ಮೂಲಕ ಕೋಟ್ಯಾಂತರ ರೂಪಾಯಿ ಆದಾಯವನ್ನು ಗಳಿಸ್ತಾರೆ. ಇಷ್ಟು ಮೂಲಗಳು ಬಿ ಸಿ ಸಿ ಐಗೆ ಮತ್ತು ತಂಡಗಳಿಗೆ ಕೋಟಿ ಕೋಟಿ ಮಾಡುವ ಆದಾಯದ ಮೂಲವಾಗಿವೆ. ಎರಡು ಸಾವಿರದ ಇಪ್ಪತ್ತೈದರ ಬಹುಮಾನದ ಹಂಚಿಕೆಗಳನ್ನು ಯಾರ್ಯಾರು ಪಡ್ಕೊಂಡಿದ್ದಾರೆ ಬನ್ನಿ ನೋಡೋಣ. ಚಾಂಪಿಯನ್ ಆದ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇಪ್ಪತ್ತು ಕೋಟಿ, ರನ್ನರ್ ಅಪ್ ಆದ ಪಂಜಾಬ್ ತಂಡಕ್ಕೆ ಹನ್ನೆರಡು ಪಾಯಿಂಟ್ ಐದು ಕೋಟಿ, ಮೂರು ಮತ್ತು ನಾಲ್ಕನೇ ಸ್ಥಾನ ಗಳಿಸಿದ ಮುಂಬೈ ಮತ್ತು ಗುಜರಾತ್ ತಂಡಗಳಿಗೆ ಕ್ರಮವಾಗಿ ಏಳು ಮತ್ತು ಆರು ಪಾಯಿಂಟ್ ಐದು ಕೋಟಿ ರು ನೀಡಲಾಯಿತು. ಈ ವರ್ಷದ ವೈಯಕ್ತಿಕ ಪ್ರಶಸ್ತಿಗಳನ್ನು ನೋಡುವುದಾದರೆ ಪ್ಲೇಯರ್ ಆಫ್ the series ಆದ ಸೂರ್ಯಕುಮಾರ್ ಯಾದವ್ಗೆ ಹದಿನೈದು ಲಕ್ಷ, ಆರೆಂಜ್ ಕ್ಯಾಪ್ ಮತ್ತು ಎಮರ್ಜಿಂಗ್ ಪ್ಲೇಯರ್ ಪ್ರಶಸ್ತಿ ಪಡೆದ ಸಾಯಿ ಸುದರ್ಶನ್ಗೆ ಹತ್ತು ಪ್ಲಸ್ ಹತ್ತು ಅಂದರೆ ಇಪ್ಪತ್ತು ಲಕ್ಷ, ಪರ್ಪಲ್ ಕ್ಯಾಪ್ ಪಡೆದ ಪ್ರಸಿದ್ಧ ಕೃಷ್ಣ ಅವರಿಗೆ ಹತ್ತು ಲಕ್ಷ ಮತ್ತು ಭಾರತದ ಭವಿಷ್ಯ ಹದಿನಾಲ್ಕರ ಪೋರ ವೈಭವ್ ಸೂರ್ಯವಂಶಿಗೆ super striker of the season ಪ್ರಶಸ್ತಿ ಜೊತೆಗೆ ಹತ್ತು ಲಕ್ಷ ಮತ್ತು ಟಾಟಾ ಕರ್ವ್ ಎಲೆಕ್ಟ್ರಿಕ್ ಕಾರನ್ನು ನೀಡಲಾಯಿತು. ಫೇರ್ ಪ್ಲೇ ಪ್ರಶಸ್ತಿಯನ್ನು ಪಡೆದ ಚೆನ್ನೈ ತಂಡಕ್ಕೆ ಹತ್ತು ಲಕ್ಷಗಳು, ಅತ್ಯುತ್ತಮ ಮೈದಾನವೆಂದು ದೆಹಲಿ ಕ್ಯಾಪಿಟಲ್ಸ್ ಮೈದಾನಕ್ಕೆ ಐವತ್ತು ಲಕ್ಷವನ್ನು ನೀಡಲಾಯಿತು. ಈ I P L ಅನ್ನೋದು ಬರೀ ಕ್ರಿಕೆಟ್ ಆಟ ಅಲ್ಲ, ಬಿಲಿಯನ್ ಡಾಲರ್ಸ್ ಉದ್ಯಮ ಆಗಿದೆ. ಈ ವಿಡಿಯೋದಲ್ಲಿ ನಾವು ಐ ಪಿ ಎಲ್ನಿಂದ ಬಿ ಸಿ ಸಿ ಐ ಮತ್ತು ಐ ಪಿ ಎಲ್ ತಂಡಗಳು ಯಾವ ರೀತಿ ಆದಾಯ ಮಾಡ್ತವೆ ಅಂತ ತಿಳಿಸುವ ಪ್ರಯತ್ನ ಮಾಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.